ನೀವು ಮಾಡೋದು ಹೆಂಗೈತೆ ಅಂದ್ರೆ ಲೈಫಲ್ಲಿ ನಾನು ರಾಜಾರಾಜೇಶ್ವರಿ ನಗರ ಅವ್ರ ಮನೆಗೆ ಹೋಗ್ಲೇಬಾರ್ದಂಗೆ ಕಟ್ ಮಾಡಿ ಇಟ್ಬಿಟ್ಟಿದ್ದೀರಪ್ಪ. ನಾನು ಅವ್ರನ್ನ ಸಿನಿಮಾ ಟ್ರೈಲರ್ಗೆ ಕರ್ನಾಟಕದಲ್ಲೇ ವಾಯ್ಸ್ ಓವರ್ ಕೊಡಿಸಿ ಟ್ರೈಲರ್ ಲಾಂಚ್ ಕರ್ಸಮ್ಮ ಅಂತ ಬಹಳ ಚೆನ್ನಾಗಿ ರೆಡಿ ಆಗಿದ್ದೆ. ನೀವು ಈ ತರ ಮಾಡಿ ಹೆಂಗೆ ಅಂದ್ರೆ ಅಲ್ಲಂತೂ ಒಂದಷ್ಟು ಜನ ಇನ್ಸ್ಟಾಗ್ರಾಮ್ ಎಡಿಟ್ ಮಾಡಿ ಏನೇನೋ ಆಗ್ತಿರ್ತಾರೆ. ಲೈಫಲ್ಲಿ ಆ ಮಟ್ಟಕ್ಕೆ ಇಬ್ರಿಗೂ ಮಾಡಿಸಿಟ್ಬಿಡ್ತಾರೆ. ಒಳ್ಳೆ ಕಲಾವಿದ, ಚೆನ್ನಾಗಿರ್ಲಿ, ಕನ್ನಡಕ್ಕೆ ಇನ್ನಷ್ಟು ಸಿನಿಮಾಗಳು ಮಾಡಿ. ಪೌರಾಣಿಕ ಪಾತ್ರಗಳು ಅಣ್ಣವ್ರ ನಂತರ ನೆಕ್ಸ್ಟ್ ಸೂಟ್ ಆಗದೆ Darshan ಸರ್ಗೆ. ಇದು ಹೇಳೋದು ಹಣ ಹೇಳಿ ಅಣ್ಣ. ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ಬಾಸ್ ಅಲ್ವಾ, ಇಲ್ಲಿ ಯಾರು ಕನ್ನಡಿಗರಿದ್ದಾರೆ ಬನ್ನಿ. ಅಲ್ಲಿ ಅರ್ಥ ಏನಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋ ನೀವು ನೋಡಿ, ಆ ವಿಡಿಯೋದಲ್ಲಿ ಇದೆ. ನಾನು ಯಾವ್ದನ್ನು ಮತ್ತೆ ಮತ್ತೆ ಹೇಳಿ ಹೇಳಿದ್ದೆ ಹೇಳಿ ಹಾಕಿದ್ದೆ ಕ್ಯಾಸೆಟ್ ಬಿಡಲ್ಲ, ನನ್ಗೆ ಇಷ್ಟ ಇಲ್ಲ. ಎಲ್ರಿಗೂ ಚೆನ್ನಾಗಿರ್ಲಿ ಅಣ್ಣ, ಅವ್ರು ಒಳ್ಳೆ ಕೆಲಸ ಅವ್ರು ಮಾಡೋರಂದ್ರೆ. ಈ ನೆನ್ನೆ ಎಲ್ಲ ಬೆಳಗಾಮಲ್ಲಿ ಯಾರೋ ಪಾಪ ಅನ್ನದಾನ ಇಟ್ಕೊಂಡಿದ್ರು, ಮೊನ್ನೆ ವೃದ್ಧಾಶ್ರಮದಲ್ಲಿ ಮಾಡೋರು, ಅವರೆಲ್ಲರೂ ಚೆನ್ನಾಗಿರ್ಲಿ ಬಿಡೋಣ, ಅವ್ರೆಲ್ಲ ನಾವು ದೂರದಿಂದ ನಾವು ಖುಷಿ ಪಡ್ತೀವಿ. ಇನ್ಫ್ಯಾಕ್ಟ್ ಬಹಳ ದೊಡ್ಡ ಕಳನಟರಾಗಿದ್ದಂತವ್ರು ಕುಲ್ದೀಪ್ ಸರ್, ನಂಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ, ಮೀನಾ ಮೇಡಮ್ ಬಗ್ಗೆ ತುಂಬಾ ಪ್ರೀತಿ ಇದೆ. ಅವ್ರಿಬ್ರು ಒಳ್ಳೇದಾಗ್ಲಿ, ಅವ್ರ ಮಕ್ಕಳು ಇಬ್ರು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ ಅಷ್ಟೇ. ಅದು ಬಿಟ್ಟು ನೋ ಕಾಂಟ್ರವರ್ಸಿ, ಒಳ್ಳೇದಾಗ್ಲಿ. ಆದ್ರೆ ಈಗ ಆಗ್ಬಿಟ್ರೆ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಅಟ್ಲೀಸ್ಟ್ ಈಗ ನಾನು ಸರಿ ಮಾಡ್ಕೋಬೇಕು ಅಂದ್ರೆ ಒಂದು 6 ತಿಂಗಳು ಒಂದ್ ವರ್ಷ ಬೇಕಾಗಿ ಮಾಡಿ ಇಟ್ಬಿಟ್ಟವ್ರೆ, ಡ್ಯಾಮೇಜ್ ಮಾಡಿ ಇಬ್ರು ನಾನೊಂದು ತೀರಾ ನೀನೊಂದು ತೀರಾ ಮಾಡಿ ಇಟ್ಬಿಟ್ಟವ್ರೆ. ಸರಿ ಹೋಯ್ತೀವಿ, ಏನು ಪ್ರಾಬ್ಲಮ್ ಆಗಿಲ್ಲ. ಅಂಡ್ ಒಬ್ರೊಬ್ರು ಬಹಳ ಗೌರವಿಸ್ತೀವಿ. ಏನಾಗಿದೆ ಏನು ವೈಯಕ್ತಿಕವಾಗಿ ಏನು ಹಠ ಇಲ್ಲ, ದ್ವೇಷ ಇಲ್ಲ, ಬೇಸರ ಇಲ್ಲ. ಇನ್ಫ್ಯಾಕ್ಟ್ ದಿನಕರ್ ಅವ್ರ ಸಿನಿಮಾ ಬಂದಾಗ ಮಿಸ್ ಮಾಡದೆ ಥಿಯೇಟರ್ ಟಿಕೆಟ್ ತಗೊಂಡ್ ನೋಡಿ ಅಂತ ಫಸ್ಟ್ ಟ್ವೀಟ್ ಮಾಡಿದ್ರು. ಸಿನಿಮಾ ನೋಡ್ತಾರೆ, ಟಿಕೆಟ್ ತಗೊಂಡ್ ಟ್ವೀಟ್ ಮಾಡಿ ನೋಡ್ತಾ ಇರೋದು ಹಾಕಿದೀನಿ. ಆಮೇಲೆ ಅಷ್ಟೇ ಗೌರವ ಇದೆ. ಸೊ ಇದೇನಾಗುತ್ತೆ, ಸೋಷಿಯಲ್ ಮೀಡಿಯಾ ಕೆಲವೊಂದ್ಸಲ ಹಂಗ ಆಗಿರುತ್ತೆ. ನಾನು ಎಲ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ.
ಈಗ ನಿಮ್ಗೆ ನೋಡಿರ್ಬೋದು, ಪ್ರಥಮ್ ಅವರ ಒಂದು ಹೇಳಿಕೆ ಏನು ಕೊಟ್ಟಿದ್ರು ಅದು ಒಂದು ಉಲ್ಟಾ ಮಾತು, ಅಂದ್ರೆ ತಟಸ್ಥವಾದ ಹೇಳಿಕೆ ಕೊಡೋದ್ರ ಮುಖಾಂತರ ಒಂದು ತೆರೆ ಎಳೆದಿದ್ದಾರೆ. ಒಂದು ಏನು ಬೆರಕೆಗಳು ಅನ್ನೋ ಒಂದು ಪದನ ಬಳಸಿ ಸ್ವಲ್ಪ ಕಾಂಟ್ರವರ್ಸಿ ಆಯಿತು. ಸೋಷಿಯಲ್ ಮೀಡಿಯಾಗಳಲ್ಲಿ ಬರೀ ಪ್ರಥಮ್ ಅವ್ರನ್ನ ಟ್ರೋಲ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಏಕೆಂದ್ರೆ ಪದೇ ಪದೇ ಯಾವುದೇ ವಿಚಾರವಾಗ್ಲಿ ಒಂದು Darshan ಅವ್ರ ವಿಚಾರಕ್ಕೇನೆ ಕೆಲವರು ಒಂದೇನೊಂದು ಹೇಳಿಕೆ ಕೊಡ್ತಾರೆ, ಅದು ಒಂದಿಷ್ಟು ಜನಕ್ಕೆ ಟ್ರೋಲ್ ಆಗುತ್ತೆ. Darshan ಅಭಿಮಾನಿಗಳು ಎಂತ ಸಂಕಷ್ಟದಲ್ಲೂ Darshan ಅವರ ಪರನ ನಿಲ್ತಕ್ಕಂಥ ಅಭಿಮಾನಿಗಳು ತುಂಬಾ ಅಚ್ಚುಮೆಚ್ಚಿನ, ತುಂಬಾ ಹುಚ್ಚು ಅಭಿಮಾನಿಗಳು ಏನಿದ್ದಾರೆ ಅಂದ್ರೆ ಹುಚ್ಚು ಅಭಿಮಾನಿಗಳಂತ ಬಳಸೋದಕ್ಕಿಂತ ಹೆಚ್ಚಾಗಿ ಒಂದಿಷ್ಟು ತುಂಬಾ ಜನ ಪ್ರೀತಿ ಮಾಡುವಂತ ಅಭಿಮಾನಿಗಳು ಪ್ರಥಮ್ ಅವ್ರನ್ನ ತುಂಬಾನೇ ಟ್ರೋಲ್ ಮಾಡಿ ಹಾಕಿದ್ರು. ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಪ್ರಥಮ್ ಅವರು ಇದ್ರ ಬಗ್ಗೆ ಒಂದು ಕ್ಲಾರಿಟಿನ ಕೊಡ್ತಾರೆ. ಏನಪ್ಪಾ ಅಂತಂದ್ರೆ, ನಾನು ಯಾವುದೇ ಒಂದು ಅಭಿಮಾನಿಗಳನ್ನ, ಅಂದ್ರೆ ಎಲ್ಲಾ ಅಭಿಮಾನಿಗಳನ್ನು ನಾನು ಬೈಯೋದಿಲ್ಲ. ಕೆಲವೊಂದಿಷ್ಟು ಅಭಿಮಾನಿಗಳು ಈಗ ನೋಡಿ ಅನ್ನದಾನ ಮಾಡಿದ್ರು, ಸ್ಕೂಲ್ಗಳಲ್ಲಿ ಪುಸ್ತಕ ವಿತರಣೆ ಮಾಡಿದ್ರು, ಅಂತವ್ರನ್ನೆಲ್ಲ ನಾನು ಬೈಯೋಕ್ಕಾಗತ್ತಾ, ಅಂತವ್ರನ್ನೆಲ್ಲಾದ್ರೂ ನಾನು ಇದ್ ಮಾಡಕ್ಕಾಗತ್ತಾ? ಸೊ ಅಂತಹ ಅಭಿಮಾನಿಗಳನ್ನ ನಾನು ಯಾವುದೇ ಕಾರಣಕ್ಕೂ ಬೈಯೋದಿಲ್ಲ. ಬಟ್ ಈ ಒಂದಿಷ್ಟು ಜನಗಳು ಹುಚ್ಚ ಅಭಿಮಾನಿಗಳು ಇರ್ತಾರೆ. ಸೊ ಇವರು ಹೋದ್ ಕಡೆ ಎಲ್ಲ ಜೈ D boss ಅಂತ ಅಂತಾರೆ. ಸೊ ಅಂತವ್ರಿಗೆ ನಾನು ಈ ರೀತಿ ರಿಯಾಕ್ಟ್ ಮಾಡಿದ್ದು ಅನ್ನೋ ಒಂದು ಹೇಳಿಕೆನ ಕೊಡೋದ್ರ ಮುಖಾಂತರ ನನಗೆ Darshan ಅವ್ರ ಮೇಲೆ ಗೌರವ ಇದೆ, Darshan ಸರ್ನ ನಾನು ಒಂದು ನಮ್ಮ ಸಿನಿಮಾ ಟೈಟಲ್ ಲಾಂಚ್ಗೆ ಕಾರಣ ಅಂದ್ಕೊಂಡಿದ್ದೆ, ಮತ್ತೆ ಅವ್ರಿಗೆ ವಾಯ್ಸ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಈಗ ನಾನು ಅವ್ರ ಮನೆ ಹತ್ರನೇ ಹೋಗೋಕ್ಕಾಗಲ್ಲ, ಆ ರೀತಿ ಮಾಡ್ಬಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಒಂದಿಷ್ಟು ಮಾತುಗಳನ್ನ ಹೇಳಿದ್ರು. ಬಟ್ ಇಲ್ಲಿ ಒಂದೇನಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾತನಾಡುವಾಗ ಎಚ್ಚೆತ್ತು ಮಾತನಾಡಬೇಕಾಗತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂತಂದ್ರೆ ಅಭಿಮಾನಿಗಳೇ ದೇವರು ಅಂತ ಅಣ್ಣವ್ರು ಅಂದಿದ್ರು, ಅಂದ್ರೆ ಅಭಿಮಾನಿಗಳೇ ದೇವರು ನಮಗೆ ಅಂತಂದ್ರು. ಎಲ್ಲಾ ತರದ ಅಭಿಮಾನಿಗಳು ಇರ್ತಾರೆ, ಸಾವಿರಾರು ಜನ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾಗ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ, ಒಂದಿಷ್ಟು ಜನಗಳ ಅವರ ಅಭಿಮಾನ ಬೇರೆ ಬೇರೆ ರೀತಿ ತೋರಿಸ್ತಾ ಹೋಗ್ತಾರೆ. ಆದರೆ ಅಲ್ಲಿ ನಿಜವಾದ ಅಭಿಮಾನಿಗಳು ಜೈ D boss ಅಂದ್ರು ಅಥವಾ ಬೇಕು ಅಂತ ಕಾಂಟ್ರವರ್ಸಿ ಮಾಡೋದಕ್ಕೆ ಜೈ D boss ಅಂದ್ರು ಗೊತ್ತಿಲ್ಲ. ಸೊ ಹಾಗಾಗಿ ಅದು ಏನೇ ಆಗಿರ್ಲಿ, ನೀವು ಅಂತ ಜಾಗದಲ್ಲಿ ಅಥವಾ ಏನೇ ಹೇಳಿ ಅಭಿಮಾನಿ ಅಲ್ಲೇನು Darshan ಅವ್ರು ಏನು ಹೇಳಿಲ್ಲ ತಾನೆ, D boss ಬಂದೇನಾರು ಹೇಳಿದ್ರ ಇಲ್ಲ. Darshan ಅಭಿಮಾನಿ ಅನ್ನೋ ಒಂದು ಹೆಸರಿನಲ್ಲಿ ಜೈ D boss ಅಂದ್ರು ಅಥವಾ ಇನ್ನೇನೋ ಹ್ಯಾಪಿ ಬರ್ಡೇ D boss ಅಂತಂದ್ರು. ಸೊ ನೀವು ಅಲ್ಲಿ ತಟಸ್ಥವಾಗಿ ಹೇಳಿಕೆ ಕೊಡ್ಬೋದಿತ್ತು, ಓ ಹೌದಲ್ವಾ Darshan ಅವರ ಬರ್ತ್ಡೇ ಅಲ್ವಾ, ಹ್ಯಾಪಿ ಬರ್ಡೇ Darshan ಸರ್ ಅಂತ ಹೇಳ್ಬೋದಿತ್ತು. ಬಟ್ ನೀವು ತಟಸ್ಥವಾದ ಹೇಳಿಕೆ ಕೊಟ್ಟು ಅದನ್ನ ಸಮಾಧಾನ ಪಡಿಸಬಹುದಿತ್ತು. ಆದ್ರೆ ನೀವು ಅದನ್ನ ಬೇರೆ ರೀತಿ ತಗೊಂಡು ಹೋದ್ರಿ. ನೀವು ಹೇಳಿದ್ರಿ ಈ ರೀತಿ ಜೈ D boss ಅಂತ ನನ್ನ ಹತ್ರ ಘರ್ಷಣೆ ಮಾಡೋಕ್ ಬಂದ್ರೆ ನಾನು ಬಗ್ಗೋನಲ್ಲ, ತಾಳ್ಮೆಯಿಂದ ಕೇಳಿದ್ರೆ ನಾನು ಒಳ್ಳೆ ಮಾತನ್ನ ಹೇಳ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರಿ. ಬಟ್ ನೀವು ತಾಳ್ಮೆಯಿಂದನಾರ ಕೇಳಿ ಬಲವಂತವಾಗಾರ ಕೇಳಿ, ನೀವೊಬ್ಬ ಸೆಲೆಬ್ರಿಟಿ ಆಗಿ ನಿಮಗೆ Darshan ಅವರ ಮೇಲೆ ಗೌರವ ಇದ್ರೆ, D boss ಅವರ ಮೇಲೆ ಗೌರವ ಇದ್ರೆ, ನೀವು ತಾಳ್ಮೆಯಿಂದ ಕೇಳಿದ್ರು ಒಂದೇ ಆನ್ಸರ್ ಹೇಳ್ಬೇಕು, ಸ್ವಲ್ಪ ಜೈ D boss ಅಂತ ಹೇಳಿ ಇದ್ರಲ್ಲಿ ಹೇಳಿದ್ರು ಒಂದೇ ಆನ್ಸರ್ ಹೇಳ್ಬೇಕು. ಸೊ ಇದು ನನ್ನ ಅನಿಸಿಕೆ. ಯಾಕಂದ್ರೆ ತಾಳ್ಮೆಯಿಂದ ಕೇಳಿದ್ರೆ ಒಳ್ಳೇದ್ ಹೇಳ್ತೀನಿ, ಈ ತರ ಎದುರಿಸಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕು ನಮ್ಮ ಬಾಸ್ D boss ಬಗ್ಗೆ ಹೇಳ್ಬೇಕು ಅಂತ ಈ ತರ ಹೇಳಿದ್ರೆ ನಾನು ಇದೇ ತರ ರಿಯಾಕ್ಟ್ ಮಾಡೋದು ಅನ್ನೋ ಒಂದು ಮಾತನ್ನ ಹೇಳಿದ್ರೆ. ಬಟ್ ಎಸ್ ಎ ಸೆಲೆಬ್ರಿಟಿ ಆಗಿ ಒಂದು ಹೇಳಿಕೆಯನ್ನ ಕೊಡುವಾಗ, ಒಬ್ಬರ ಬಗ್ಗೆ ಮಾತನಾಡುವಾಗ, ಇಲ್ಲಿ ಮಾಡಿದಂಥದ್ದು Darshan ಅಭಿಮಾನಿ ಅಲ್ವಾ, ಆ ವಿಚಾರಕ್ಕೆ ನೀವು Darshan ಅವ್ರನ್ನ ಬೇರೆ ರೀತಿ Darshan ಎಲ್ಲಾ ಫ್ಯಾನ್ಸ್ಗಳನ್ನ ಬೈಯೋದು ಎಲ್ಲ ಒಂದ್ ಕಡೆ ತಪ್ಪು ಅಂತ ಅನ್ನಿಸ್ತು. ಹಾಗಾಗಿ ಎಲ್ಲಾ ಕಡೆ ಟ್ರೋಲ್ ಆಯ್ತು. ಸೊ ಕ್ಷಮೆ ಕೇಳಿದಿರ, ಸೊ ಆ ತರದ್ದು ನನಗೆ ಗೌರವ ಇದೆ ಅನ್ನೋದನ್ನ ಹೇಳಿದ್ರೆ. ಬಟ್ ಒಂದಿಷ್ಟು ಜನ ಹೇಳ್ತಾರೆ pratham ಅವ್ರದ್ದು ಬರೀ ಇದೇ ಕೆಲಸ, pratham ಅವರು ಒಂದ್ಸಲ ಫಸ್ಟ್ ಏನಾದ್ರು ಒಂದು ಕಾಂಟ್ರವರ್ಸಿ ಮಾತಾಡ್ತಾರೆ, ಅದಾದ್ಮೇಲೆ ನ್ಯೂಟ್ರಲ್ ಆಗ್ತಾರೆ, ಮತ್ತೆ ಸಾರಿ ಕೇಳ್ತಾರೆ, ಇದು ಗಿಮಿಕ್ ಅವ್ರದ್ದು ಅಂತ ಒಂದಿಷ್ಟು ಜನಗಳು ಹೇಳ್ತಾರೆ. ಗೊತ್ತಿಲ್ಲ ಅದು ಗಿಮಿಕ್ ಅಥವಾ ಸ್ಟ್ರಾಟಜಿನೋ ಅಥವಾ ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಿಮ್ಮ ಮನ್ಸಲ್ಲಿ ಯಾವ ರೀತಿ ಇದೆ ಅನ್ನೋದು ನಾನು ಹೇಳಕ್ಕಾಗಲ್ಲ. ಬಟ್ ಇಲ್ಲಿ ನಡೆದಂಥದ್ದಿಷ್ಟೇ, ಅವಾಗ ಆ ರೀತಿ ಮಾತಾಡಿದ್ರಿ, ಇವಾಗ ಈ ರೀತಿ ಮಾತಾಡಿದ್ರೆ. ಬಟ್ pratham ಅವರೇ, ನೀವು ಒಬ್ಬ ಸೆಲೆಬ್ರಿಟಿ ಆಗಿ ಅಭಿಮಾನಿಗಳೇನೋ ಮಾತಾಡಿದ್ರು ಅನ್ನೋದಕ್ಕೆ ನಿಮ್ಮ ರಿಯಾಕ್ಷನ್ಸ್ ಆ ರೀತಿ ಇರ್ತಕ್ಕಂಥದ್ದು ತಪ್ಪು. ನಿಮ್ಮ ರಿಯಾಕ್ಷನ್ಸ್ ತಾಳ್ಮೆಯಿಂದನೇ ಇರಬೇಕು. ಯಾಕೆ ಅಂದ್ರೆ ಎನಿವೆ ಈ ಒಂದು ವಿವಾದಕ್ಕೆ pratham ಅವರು ತೆರೆ ಎಳೆದಿದ್ದಾರೆ. ಇದನ್ನ ತುಂಬಾ ಹೇಳೋದಕ್ಕಿಂತ ಇದನ್ನ ಇಲ್ಲಿಗೆ ಬಿಡೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಒಳ್ಳೇದಾಗ್ಲಿ. ಯಾಕೆಂದ್ರೆ Darshan ಅವರು ಅವ್ರ ಪಾಡಿಗೆ ಒಂದು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಲಿ, ಒಂದ್ ದೊಡ್ಡ ದೊಡ್ಡ ಗಲಾಟೆಗಳನ್ನ ಮಾಡ್ಕೊಳ್ಳೋದು, ತುಂಬಾ ಕಾಂಟ್ರವರ್ಸಿಗಳನ್ನ ಮಾಡ್ಕೊಳ್ಳೋವಂಥದ್ದು ಬಿಟ್ಟು ನಿಮ್ ನಿಮ್ಮ ಕೆಲಸಗಳಲ್ಲಿ ತೊಡಗಿದ್ರೆ, ಅಂದ್ರೆ ನೀವು ಮಾಡ್ತಕ್ಕಂಥ ಒಳ್ಳೆಯ ಸಿನಿಮಾಗಳ ಬಗ್ಗೆ ಗಮನ ಹರಿಸಿದ್ರೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ. ಮತ್ತೆ ಸುಮ್ನೆ Darshan ವಿಚಾರಕ್ಕೆ ಸುಮ್ನೆ ಪದೇ ಪದೇ ಎಲ್ಲದೂ ಅವರ ವಿಚಾರಕ್ಕೆ ಹೋಗುವುದು, ಅವ್ರನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಬೇಡ, ಅವರು ಒಂದಿಷ್ಟು ಸಿನಿಮಾಗಳನ್ನ ಮಾಡ್ಲಿ. ಯಾಕೆಂದ್ರೆ ಅವ್ರ ಕಮಿಟ್ಮೆಂಟ್ ಪ್ರಕಾರ ಒಂದಿಷ್ಟು ಸಿನಿಮಾಗಳನ್ನ ಮಾಡಿದ್ರೆ ಒಂದಿಷ್ಟು ಟೆಕ್ನಿಷಿಯನ್ಸ್ಗೆ ಊಟ ಸಿಗುತ್ತೆ. ಮತ್ತೆ ಯಾರೆಲ್ಲ ದುಡ್ಡು ಹಾಕಿರ್ತಾರೆ ಪ್ರೊಡ್ಯೂಸರು, ಅವರು ಸಿನಿಮಾ ಕಂಪ್ಲೀಟ್ ಆಗಿ ರಿಲೀಸ್ ಆದ್ರೆ ಅವರ ದುಡ್ಡು ರಿಟರ್ನ್ಸ್ ಬರುತ್ತೆ. ಆಲ್ರೆಡಿ ಕನ್ನಡ ಇಂಡಸ್ಟ್ರಿನಲ್ಲಿ ಪ್ರೊಡ್ಯೂಸರ್ಗಳು ಅಳ್ತಾ ಇದ್ದಾರೆ. ಏಕೆ ಅಂತಂದ್ರೆ ಯಾವ್ದು ಸಿನಿಮಾ ಮಾಡಿದ್ರು ರಿಟರ್ನ್ಸ್ ಬರ್ತಾ ಇಲ್ಲ. ತುಂಬಾ ಸಿನಿಮಾಗಳು ಒಂದು 100 ಸಿನಿಮಾಗಳು ಮಾಡಿದ್ರೆ ಅದರಲ್ಲಿ ಒಂದು 5ರಿಂದ 10 ಸಿನಿಮಾಗಳಿಗೆ ಅಷ್ಟೇ ಅಮೌಂಟ್ ರಿಟರ್ನ್ ಬರೋದು. ಇನ್ನು 90 ಸಿನಿಮಾಗಳಿಗೆ ಆಲ್ಮೋಸ್ಟ್ ಅಮೌಂಟ್ ರಿಟರ್ನ್ ಬರ್ತಾ ಇಲ್ಲ. ಸೊ ಒಂದು ಸಿನಿಮಾ ಇಂಡಸ್ಟ್ರಿ ಆಗಿ ಎಲ್ಲಾ ಸಿನಿಮಾಗಳಿಗೆ ಸಪೋರ್ಟ್ ಮಾಡ್ಕೊಂಡಿರುವಂತದ್ದು ಬಿಟ್ಟು ಈ ರೀತಿ ಸುಮ್ಮನೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅನ್ನೋದು ಅಭಿಪ್ರಾಯ.